ಆನೇಕಲ್ ಮತ್ತು ಚಂದಾಪುರ ಮುಖ್ಯ ರಸ್ತೆಯ ಆರ್ಕೆ ಗ್ರೀನ್ ಲ್ಯಾಂಡ್ ಬಾರ್ ಸಮೀಪ ಡಿವೈಡರ್ ತೆರವುಗೊಳಿಸಿ ಟ್ರಾಫಿಕ್ ಜಾಮ್ಗೆ ಕಾರಣ ಅಂತ ಸಾರ್ವಜನಿಕರ ಆರೋಪ. ಹಾಗೂ ಸೂರ್ಯನಗರದಿಂದ ಹೆಡ್ ಮಾಸ್ಟರ್ ಲೇಔಟ್ವರೆಗೆ ಮುಂಚೆ ಎರಡು ಕಡೆ ಓಪನ್ ಇತ್ತು, ಈಗ ಇದರ ಅಂತರ ಅರ್ಧ ಕಿಲೋಮೀಟರ್ ಇಲ್ಲ. ಮತ್ತೊಂದು ಕಡೆ ಡಿವೈಡರ್ ಓಪನ್, ಇದರಿಂದ ಸಾರ್ವಜನಿಕರಿಗೆ ಕಿರಿಕಿರಿ. ಇನ್ನು ಡಿವೈಡರ್ ತೆರವುಗೊಳಿಸಲು ಲೋಕೋಪಯೋಗ ಇಲಾಖೆಯಿಂದ ಯಾವುದೇ ಅನುಮತಿ ಪಡೆಯದೆ ರಾತ್ರೋರಾತ್ರಿ ತೆರವುಗೊಳಿಸಿರುವ ಆರೋಪ ಕೇಳಿಬಂದಿದೆ. ಅದಲ್ಲದೆ ಬಲಾಢ್ಯರಿಗೆ ಅನುಕೂಲ ಮಾಡುವ ನಿಟ್ಟಿನಲ್ಲಿ ಪುರಸಭೆ ಅಧಿಕಾರಿ ಎದಿಲ್ಲದ ಕಸರತ್ತು ಮಾಡುತ್ತಿದ್ದರಂತೆ. ಆದರೂ ಸಹ ಆರೋಪ ಕೇಳಿಬಂದಿದೆ. ಪುರಸಭೆಯನ್ನು ಕೇಳಿದರೆ ಉಡಾಫೆ ಉತ್ತರಗಳನ್ನು ನೀಡ್ತಾ ಇದ್ದಾರೆ. ಪಿಡಬ್ಲ್ಯೂಡಿ ಅಧಿಕಾರಿಗಳನ್ನ ಕೇಳಿದರೆ ಅದನ್ನ ಸರಿಪಡಿಸುವುದಾಗಿ ಹೇಳ್ತಾ ಇದ್ದಾರೆ. ಅಧಿಕಾರಿಗಳಲ್ಲಿ ಗೊಂದಲದ ವಾತಾವರಣ ಶುರುವಾಗಿದೆ. ಇನ್ನು ಹೆಡ್ ಮಾಸ್ಟರ್ ಲೇಔಟ್ಗೆ ಹೋಗುವ ದಾರಿಯಲ್ಲಿ ಪ್ರತಿನಿತ್ಯ ಟ್ರಾಫಿಕ್ ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಟೂರಿಸ್ಟ್ ಬಸ್ಗಳ ಬಳಿ ಕಮಿಷನ್ ದಂಧೆಗೆ ಇಳಿದಿರುವ ಬಗ್ಗೆ ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಪಿಡಬ್ಲ್ಯೂಡಿ ಅಧಿಕಾರಿ ಎಇಇ ನಮ್ಮ K99 ಮಾಧ್ಯಮದೊಂದಿಗೆ ದೂರವಾಣಿ ಮೂಲಕ ಮಾತನಾಡಿದ್ದು ಕೂಡ ಕೇಳಬಹುದು.
ಸಾಹೇಬ್ರೆ.
ಸರ್ ಸರ್ ನಮಸ್ಕಾರ sir. Sir
hello.
Sir sir ನಮಸ್ಕಾರ ಸರ್, ಹೇಳಿ ಸರ್, ಹೇಳಿ ಸರ್. ಸರ್.
ಇದು ಚಂದಾಪುರ ಹತ್ರ,
ಹಾಂ ಸರ್.
ಆ ಚಂದಾಪುರ ಅಲ್ಲ ಬಾರ್ ಪಕ್ಕದಲ್ಲಿ ಅದು ಡಿವೈಡರ್ ಒಂದು ಹೊಡಿದ್ದಾರೆ ಸರ್ ಅಲ್ಲಿ.
ಸರ್, ಅದು ಪೊಲೀಸ್ನವರು ನಮಗೆ ಲೆಟ್ರ್ ಬರೆದಿದ್ರು ಸರ್. ಅಲ್ಲಿ ತುಂಬ
ಪೊಲೀಸವ್ರು ಏನಂತ ಬರೆದಿದ್ದಾರೆ ಸರ್ ಲೆಟ್ರು?
ಅನಾನುಕೂಲ ಆಗುತ್ತೆ, ಅಲ್ಲಿ ತುಂಬ ಟ್ರಾಫಿಕ್ ಜಾಮ್ ಆಗುತ್ತೆ, ಹಂಗಾಗಿ ನೀವು ಅದನ್ನು ತೆಗೀರಿ ಅಂತ ನಮಗೆ ಲೆಟ್ರ್ ಬರೆದಿದ್ರು.
ಹಾಂ. ಅಲ್ಲ ಸರ್, ಅಲ್ಲಿ ಡಿವೈಡರ್ ತೆಗೆದ್ರೆ ಹೆಂಗೆ ಅನುಕೂಲ ಆಗ್ತದೆ?
ನಾನು
ಯೂ ಟರ್ನ್ ಇರೋ ಸೂರ್ಯ ಸಿಟಿ ಯೂ ಟರ್ನ್ ಎಷ್ಟು ದೂರ ಆಗ್ತದೆ?
ಹಾಂ, ಹೌದು ಸರ್, ಹೌದು ಸರ್, ಹೌದು ಸರ್,
ಸೂರ್ಯ ಸಿಟಿ you ಟರ್ನು ಎಷ್ಟು ದೂರ ಐತೆ? ಈಗ ಅಲ್ಲಿ ಯೂ ಟರ್ನ್ ಇದ್ದರೆ ಈಗ ಮಾಮೂಲು ಮೈನ್ ರೋಡಲ್ಲೆಲ್ಲ ಜಾಮ್ ಆಗ್ತದೆ ಅಂದ್ಬಿಟ್ಟು ಪಬ್ಲಿಕ್ಸ್ ಎಲ್ಲ ನಮಗೆ ಇದು ಮಾಡ್ತವ್ರೆ.
ಹೌದು ಸರ್. ಅವರು ಪುರಸಭೆಯವರು ಮೊನ್ನೆ ನೈಟು ಅದನ್ನು ಕ್ಲೋಸ್ ಮಾಡಿ ಅವ್ರಿಗೆ ತೊಂದರೆ, ತುಂಬ ಅನಾನುಕೂಲ ಆಗುತ್ತೆ, ಆಮೇಲೆ ಅಲ್ಲಿ ಎಲ್ಲ ಜಾಮ್.
ಈಗೇನು ಪೊಲೀಸರು ತೊಂದರೆ ಅಂದ್ಬಿಟ್ಟು ಕೊಟ್ಟವ್ರಾ? ಅಲ್ಲ, ಪೊಲೀಸವ್ರಿಗೆ ಏನಕ್ಕೆ ಸರ್ ಈ ಥರ ಡಿವೈಡರ್ ತೆಗ್ದಿರೋದ್ರಿಂದ ತೊಂದರೆ?
ಅದು ಸರ್, ಸಾಹೇಬ್ರು ನೆನ್ನೆ MLA ಸಾಹೇಬರು ಫೋನ್ ಮಾಡಿದರು, ಅದನ್ನು ಕ್ಲೋಸ್ ಮಾಡಿಸಪ್ಪ ಇಮಿಡಿಯೇಟ್, ಅಲ್ಲಿ ಅದು ಬೇಡ, ಮಸ್ಜಿದ್ದು ಯಾಕೆ ನೀವು ಇದು ಮಾಡಿದ್ರಿ, ಪರ್ಮಿಷನ್ ನಾವು ಕೊಡಿಲ್ಲ ಸ್ವಾಮಿ, ಪರ್ಮಿಷನ್ ನಾವು ಕೊಟ್ಟಿಲ್ಲ.
ನೀವು ಪರ್ಮಿಷನ್ ಕೊಟ್ಟಿದ್ರೆ ಕೊಟ್ಟಿಲ್ಲ ಸರ್?
ಅವರು ನಾವು ಕೊಟ್ಟಿಲ್ಲ ಸರ್.
ಮತ್ತು ಪೊಲೀಸವ್ರು ಏನಂತ ಕೊಟ್ಟಿದ್ದಾರೆ ನಿಮಗೆ ಲೆಟ್ರು?
ಅವರು ನಮಗೆ ಈ ಥರ ತುಂಬ ಟ್ರಾಫಿಕ್ ಜಾಮ್ ಆಗುತ್ತೆ, ಆಮೇಲೆ ಅಲ್ಲಿ ತುಂಬ ಜನಕ್ಕೆ ಪಬ್ಲಿಕ್ ಅನಾನುಕೂಲ ಆಗುತ್ತೆ, ಅಲ್ಲಿ ತೆಗೆದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ, ನೀವೇನಾನ ಇದು ಮಾಡಿಕೊಡಿ ಅಂದರು.
ಹಾಂ.
ನಾವು ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ, ನಮ್ಮ ಹತ್ರ ಯಾವುದು ಅನುದಾನ ಇಲ್ಲ, ಅನುದಾನ ಲಭ್ಯವಿಲ್ಲ, ಹಂಗಾಗಿ ನೀವು ನಿಮ್ಗೆ ಅನುಕೂಲ ಆಗೋದಾದರೆ, ಪಬ್ಲಿಕ್ ಅನುಕೂಲ ಆಗೋದಾದರೆ ನೀವು ಪಬ್ಲಿಕ್ ರಕ್ಷಕರು, ಹಂಗಾಗಿ ನೋಡಿ ಸೇಫ್ಟಿ ಮೆಜರ್ಸು ಪ್ರಿಕಾಷನ್ಸು ತಗೊಂಡು ನೀವು ಮಾಡೋದಾದರೆ ನಮ್ಮದು ಇದಿಲ್ಲ ಅಂತ ಹೇಳಿ ನಾನು ಇದು ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಈಗ ಅದು ಪೊಲೀಸರು ಸರ್ ಹೊಡೆದಿರೋದು ಹಂಗಾರೆ?
ಅಷ್ಟು ಬಿಟ್ಟರೆ ನಾವು ಇಲ್ಲ ಸರ್, ಪುರಸಭೆ ಸರ್, ಪುರಸಭೆಯವರು ಅವ್ರ ಪರ್ಮಿಷನ್ ತೊಗೊಂಡು ಪುರಸಭೆಯವರು ನೈಟು ಯಾವುದು ಮಾಡಿದ್ದಾರೆ ಸರ್.
ಪುರಸಭೆಯವ್ರು ಹೊಡೆದಿರೋದಾ?
ನಮ್ಮ ಗಮನಕ್ಕೆ ಬಂದಿಲ್ಲ, ನಿನ್ನೆ ಸಾಹೇಬರು ಫೋನ್ ಮಾಡಿದ್ರು, ಇದು ಅದು ನೋಡಪ್ಪ ಕ್ಲೋಸ್ ಮಾಡಿಸ್ಬಿಡಿ ಅಂತಂದ್ರೆ ಮಾಡಿಸ್ತೀನಿ ಸರ್.
ಸರಿ ಸರ್, ಅದೊಂದು ಈಗ ಪಬ್ಲಿಕ್ಸ್ ಎಲ್ಲ ಇದು ಮಾಡ್ತಾರೆ. ಈಗ ನಿಮ್ಮ ಅನುಮತಿನೂ ಇಲ್ಲ, ನೀವೇನೋ ಲೆಟ್ರ್ ಕೊಟ್ಟಿದ್ರಾ ಹೊಡೀರಿ ಅಂತ?
ಇಲ್ಲ ಇಲ್ಲ ಸರ್, ನಾವು ಇಲ್ಲಿ ಅನುಮತಿ ಹೊಡಿದೆ, ನಾವು ಇಲ್ಲಿ ಕೊಡಿನಿ.
ಒಂದು ನೋಟಿಸ್ ಮಾಡಿ ಸರ್. ಮತ್ತೆ ಇವ್ರೇನು ಸಿಕ್ಕ ಸಿಕ್ಕಿದ ಕಡೆ ಎಲ್ಲ ಈಗ ಅವ್ರಿಗೆ ಯಾರಿಗೋ ಒಬ್ರಿಗೆ ಅನುಕೂಲ ಆಗ್ತದೆ ಅಂತ ಅವ್ರ ಕಡೆ ಒಂದು ಹೊಡ್ಕೊಂತಾರೆ, ಇನ್ನೊಬ್ರಿಗೆ ಯಾರಿಗೋ ಅನುಕೂಲ ಅಂದ್ಬಿಟ್ಟು ಅವ್ರು ಹೊಡ್ಕೊಂತಾರೆ, ಇನ್ನು ನನಗೀಗ ನನ್ಗೆ ಅನುಕೂಲ ಅಂದ್ಬಿಟ್ಟು ನನ್ನ ಕಡೆ ಹೊಡ್ಕೊಂಡ್ರೆ ಅಲ್ಲಿ ಮತ್ತೆ ಡಿವೈಡರ್ಗಳಿಗೆ ಅರ್ಥ ಏನು ಸರ್ ಅಲ್ಲಿ?
ಇಲ್ಲ ಸರ್, ಇಲ್ಲ ಸರ್, ನೋಟಿಸ್ ಮಾಡಿಬಿಟ್ಟು ಹೌದು ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು ಸರ್. ಇಲ್ಲ ಸರ್, ಈಗ ಇಲ್ಲ ಸರ್, ಈಗ ಲೆಟ್ರ್ ಬರ್ದಿದ್ದೀನಿ, ತಗೊಂಡೋಗಿ ತಗ್ಸ್ಕೊಂಡು ಬರಬೇಕು.
ಹಾಂ,
ಪುರಸಭೆಗೆ ಲೆಟ್ರ್ ಬರ್ದಿದ್ದೀನಿ ಸರ್.
ಆ ಲೆಟ್ರ್ ನೀವು ಏನೇನು ಹಾಕಿದ್ರೆ ಅವ್ರು ಏನು ಕಳ್ಸಿರೋ ಒಂದು ಕಾಪಿ ಕಳಿಸಿ ಸರ್. ನೀವು ಮಾಡಿದ್ರಲ್ಲ ನಮಗೂ ಗೊತ್ತಾಗಬೇಕಲ್ಲ ಸರ್, ಅದು ವಾಟ್ಸಪ್ ಕಳಿಸಿ ಸರ್.
ಸರಿ ಸರಿ ಸರ್, ಆಗಲಿ ಸರ್, ಆಗಲಿ ಸರ್, ಆಯ್ತು ಸರ್, ಆಯ್ತು ಸರ್.
ಎಷ್ಟೊತ್ತಾಗುತ್ತೆ ಸರ್?
ಅದೇ ಇಲ್ಲಿ ಅಂಬೇಡ್ಕರ್ ಭವನದ ಹತ್ರ ಇದ್ದೀನಿ ಸಾಹೇಬ್ರು ಬರ್ತಾರೆ ಇವಾಗ ಸರ್, ಅದನ್ನು ಮುಗಿಸ್ಕೊಂಡು ಆಫೀಸ್ಗೆ ಹೋಗ್ಬೇಕು ಹಾಂ
ಅಲ್ಲ, ನೀವು ತಗೊಂಡು ಕಳಿಸ್ರಿ. ನೀವು ಲೆಟ್ರ್ ಆಫೀಸಿಂದ ತಗೊಂಡು ಕಳ್ಸೋಕೆ ಎಷ್ಟೊತ್ತಾಗ್ತದೆ ಸರ್?
ಹಾಂ
ನೀವೇನು ಅಲ್ಲಿ ಹೋಗ್ಬೇಕಾ?
ಹೌದು ಸರ್, ಒಂದು ಅರ್ಧ ಗಂಟೆ ಸರ್, ಒಂದು ಅರ್ಧ ಗಂಟೆ ಕಳಿಸ್ಕೊಡ್ತೀನಿ ಸರ್.
ಹಾಂ, ಒಂದು ಸ್ವಲ್ಪ ಬೇಗ ಕಳಿಸಿ ಸರ್. ನಾವು ಅಲ್ಲೆಲ್ಲ ನಾನು ಸ್ಪಾಟಲ್ಲೇ ಇದ್ದೀನಿ.
ಹ್ಞೂ ಹ್ಞೂ ಸರಿ ಸರಿ ಸರ್, ಸರಿ ಸರ್, ಆಗಲಿ ಸರ್.
ಕಳ್ಸ್ಕೊಡು. ಅವ್ರು ಇವ್ರು ಅವ್ರು ಕೇಳಿದ್ರೆ ನಿಮ್ಮ ಮೇಲೆ ಹೇಳ್ತಾರೆ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಕಳಿಸ್ಕೊಡ್ತೀನಿ ಸರ್.
ಅವ್ರು ನನಗೆ ಇದು ಕೊಟ್ಟವ್ರೆ ಸರ್, ನಾನು ಅದಕ್ಕೆ ನಾವು ನಮ್ಮದೇನಿಲ್ಲ, ಪೊಲೀಸರು ಅವ್ರಿಬ್ಬರು ಕೊಟ್ಟಿದ್ದಕ್ಕೆ ನಾವು ಇದು ಮಾಡಿದ್ರಿ ಅಂತ.
ಇಲ್ಲ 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 ಸರ್, ನೀವು ಲೆಟ್ರ್ ಇವಾಗ ಕಳಿಸಿ.
ನೀವು ಯಾಕೆ ಸರ್ ಇದು ಈಗ ನೋಡಿರಿ, ಈಗ ನೀವು ನನಗೆ ಗೊತ್ತಿಲ್ಲ ಅಂತಾರೆ, ಪೊಲೀಸವ್ರನ್ನ ಕೇಳಿದ್ರೆ ಅವ್ರು ನನಗೆ ಗೊತ್ತಿಲ್ಲ ಅಂತಾರೆ.
ಇಲ್ಲ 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 ಸರ್, ಲೆಟ್ರ್ ಕಳಿಸ್ಕೊಡ್ತೀನಿ ತಗೊಳ್ಳಿ ಸರ್. ಆಯ್ತು ಆಯ್ತು, ಕಳಿಸ್ಕೊಡ್ತೀನಿ ಇವತ್ತು.
ಹಾಂ, ಲೆಟ್ರ್ ಕಳಿಸಿ ಸರ್, ನೀವು ಬೇಗ ಕಳಿಸಿ ಸರ್ ಒಂದು ಸ್ವಲ್ಪ.
ಸರಿ ಸರ್, ಸರಿ, ಆಯ್ತು ಸರ್, ಆಯ್ತು.
ಹ್ಞೂ.
ಸುನಿಲ್ ಅಂದ್ಬಿಟ್ಟು ಅವ್ರ ಎಂಜಿನಿಯರ್ ಏನಾಗ್ಬಿಟ್ಟಿದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ಅವ್ರು ಅಡ್ಮಿಟ್ ಆಗಿಬಿಟ್ಟಿದ್ದಾರೆ ಸರ್. ಬೀಗ ಅವ್ರ ಕಡೆ ಹೋಗ್ಬಿಟ್ಟಿದೆ. ಸೊ ಲೋಕೇಶ್ಗೆ ಹೇಳಿದ್ದೀನಿ, ತಗೊಂಡು ಬಂದು ಹೆಂಗನ್ನ ಮಾಡಿ ಒಂದು ಅರ್ಧ ಗಂಟೆ ಒಳಗೆ ಅದು ಕಳಿಸ್ಕೊಡಪ್ಪ ಅಂತ ಹೇಳಿದ್ದೀನಿ ಸರ್.
ಅಲ್ಲ ಸರ್, ಕಾಪಿ ನೀವು ಆಫೀಸಲ್ಲಿ ಕಾಪಿ ಇರಲ್ವ ಸರ್? ಒಂದು ಕಾಪಿ ಅಲ್ಲಿರಲ್ವಾ?
ಸರ್ ಆಫೀಸಲ್ಲಿ ಏನಾಗ್ಬಿಟ್ಟಿದೆ ಸರ್, ಫೈಲು ಅವ್ರು ಹ್ಯಾಂಡ್ಲ್ ಮಾಡ್ತಿದ್ರು, ಬೀಗ ಹಾಕೊಂಡು ಹೋಗ್ಬಿಟ್ಟಿದ್ರು. ಬೀರು ಸಪ್ರೇಟಾಗಿ ಅವರು ಸೆಕ್ಷನ್ ಇಂಜಿನಿಯರು ಆ ಜನರಲ್ ಫೈಲಲ್ಲಿ ಹುಡುಕಿದ್ರೆ ಸಿಗಲಿಲ್ಲ. ಅದಕ್ಕೆ ಹೇಳಿ ಕಳ್ಸಿದ್ದೀನಿ ಸರ್, ಇನ್ನೊಂದು ಅರ್ಧ ಗಂಟೆ ಒಳಗೆ ಹುಡುಕಿ ಕಳಿಸ್ಕೊಡ್ತೀರಿ ಸರ್.
ಈಗ ಹೆಂಗೆ ಸರ್ ನೀವು ಏನು ಸರ್ ಇಂಥ ನೆಗ್ಲಿಜೆನ್ಸ್ ಉತ್ತರ ಕೊಡ್ತೀರಾ?
ಹಾಂ, ಎಲ್ಲಿ ಏನು ಮಾಡೋದು ಸರ್?
ಹಾಂ, ನೀವು ಆಫೀಸ್ ಫೈಲ್ಗಳು ಯಾರೋ ತಗೊಂಡು ಹೋಗ್ಬಿಟ್ಟವ್ರೆ ಅಂದ್ಕೊಂಡ್ರೆ ಹೆಂಗೆ ಸರ್?
ಇಲ್ಲ ಇಲ್ಲ ಸರ್, ನೆಗ್ಲಿಜೆನ್ಸಿ ಇಲ್ಲ ಸರ್. ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಆಫೀಸ್ ಫೈಲ್ ತಗೊಂಡು ಹೋಗಿಲ್ಲ ಸರ್. ಸೆಕ್ಷನ್ ಇಂಜಿನಿಯರ್ ಅವರೇ ಸರ್, ಸುನಿಲ್ ಅಂದ್ಬಿಟ್ಟು ಅವರು ಬೀರುನಾಗ ಇಟ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಹಾಂ, ಹ್ಞೂ.
ಅವ್ರು ಸ್ವಲ್ಪ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ಅಡ್ಮಿಟ್ ಆಗಿಬಿಟ್ಟಿದ್ದಾರೆ ಸರ್. ಈಗ ಬೀಗ ಇಸ್ಕೊಂಡು ಬಂದು ಅವ್ರ ಕಡೆ ತೆಗೆದುಬಿಟ್ಟು ಒಂದು ಅರ್ಧ ಗಂಟೆ ಒಳಗೆ ನಾನು ಕಳಿಸ್ಕೊಡ್ತೀನಿ ಸರ್.
ಅಲ್ಲ, ಈಗ ನಿಮ್ಗೆ ಇಲ್ಲಿ ರಿಕ್ವಿಸಿಷನ್ ಕೊಟ್ಟಿದ್ದಕ್ಕೆ ಯಾರು ಸರ್? ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ ಈಗ
ಅಲ್ಲಿ ಪೊಲೀಸರು ಅವರು ಸರ್, ಪೊಲೀಸ್ ಡಿಪಾರ್ಟ್ಮೆಂಟಿಂದ ಸರ್.
ಈ ಪೊಲೀಸವ್ರಿಗೆ ತೊಂದರೆ ಆಗ್ತದೆ ಅಂದ್ಬಿಟ್ಟ ಕೊಟ್ಟಿರೋದವರು
ಅವರು ಅಲ್ಲ, ಅವರು ತುಂಬ ಟ್ರಾಫಿಕ್ ಜಾಮ್ ಆಗ್ತಿದೆ ತುಂಬ.
ಸರ್. ಈಗ ಕೇಳ್ಕೊಳ್ರಿ, ಇಲ್ಲಿ ಸೂರ್ಯ ಸಿಟಿ ಹತ್ರ ದೊಡ್ಡದೊಂದು ಯೂಟರ್ನೇ ಇದೆ.
ಹಾಂ ಸರ್, ಹಾಂ ಸರ್,
ಆ ಯೂಟರ್ನ್ಗಿಂತ ಆಮೇಲೆ ಆ ಕೀರ್ತಿ ಬಡಾವಣೆಗೆ ಹೋಗೋ ಹತ್ರ ಅಲ್ಲೊಂದು ಯೂಟರ್ನ್ ಇದೆ.
ಹಾಂ ಸರ್, ಹ್ಞೂ ಸರ್,
ಇವೆರಡು ಮಧ್ಯದಲ್ಲಿ ಅರ್ಧ ಕಿಲೋಮೀಟ್ರ್ ಬರೋಲ್ಲ.
ಹೌದು ಸರ್,
ಅದ್ರ ಮಧ್ಯದಲ್ಲಿ ಇನ್ನೊಂದು ಯೂಟರ್ನ್ ಹಾಕಿದ್ರೆ ಜಾಮ್ ಆಗ್ತಾ ಇರೋದು ಇವಾಗ ರಿಯಲ್ ಆಗಿ.
ಹೌದು ಸರ್,
ಈಗ ಆ ಎರಡು ಯೂಟರ್ನ್ ಇದ್ದುಕೊಂಡೇ ಜಾಮ್ ಆಗ್ತೈತೆ ಅಂತಂದ್ರೆ ಮಧ್ಯದಲ್ಲಿ ಮಾಡಿದ್ರೆ ಇನ್ನೂ ಜಾಮ್ ಆಗ್ತದೆ ಈಗ.
ಹೌದು ಸರ್, ಹೌದು ಸರ್, ಹೌದು. ಇಲ್ಲ ಬಿಡಿ ಸರ್, ಕ್ಲೋಸ್ ಮಾಡ್ತೀರಿ ಬಿಡಿ ಸರ್. ನಾವು ಇವಾಗ ಅವ್ರಿಗೆ ಲೆಟ್ರ್ ಬರ್ದಿದ್ದೀನಿ ನಾನು, ಪುರಸಭೆ ಅವ್ರಿಗೆ ತಗೊಂಡೋಗಿ ಕೊಡೋಕೆ ಹೋಗಿದ್ದಾರೆ.
ಹಾಂ,
ಬರೆದ್ಬಿಟ್ಟು ಅದನ್ನು ಕ್ಲೋಸ್ ಮಾಡಿಬಿಡ್ತೀನಿ ಬಿಡಿರಿ ಅಷ್ಟೇ.
ಆ ಲೆಟ್ರ್ ಒಂದು ಹಾಕಿ ಸರ್.
ನಾವೇನು
ನೀವು ಏನು ಹಾಕಿದ್ರೆ ಅದನ್ನ ಹಾಕ್ರಿ. ಏನು ಸರ್ ಇದು ಒಂದು ಅವೈಜ್ಞಾನಿಕವಾಗಿ ನೀವು ಅರ್ಧ ಕಿಲೋಮೀಟ್ರಿಗೆ ಮೂರು ಮೂರು ಡಿವೈಡರ್ಗಳು ಹಾಕಿದ್ರೆ ಈಗ ಇರೋದ್ರಲ್ಲಿ ಆಲ್ರೆಡಿ ನೀವು ಈಗ ಅವ್ರು ಕೊಟ್ಟಿರೋ ರಿಕ್ವಿಸಿಷನಲ್ಲಿ ಆ ಕೀರ್ತಿ ಬಡಾವಣೆ ಕಡೆ ಜಾಮ್ ಆಗ್ತಿದೆ ಅಂತ ಕೊಟ್ಟರೆ ಅಲ್ಲಿ ಯೂ ಟರ್ನ್ ಇದೆ, ಯೂ ಟರ್ನ್ ಇದ್ರೆ ಜಾಮ್ ಹೆಂಗೆ ಆಗ್ತದೆ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು ಸರ್,
ಆದರೂ ಅದೇ ಜಾಮ್ ಆಗ್ತೈತೆ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಒಂಚೂರು ಮುಂದಕ್ಕೆ ಒಂದು 50 ಅಡಿಯಲ್ಲಿ ಇನ್ನೊಂದು ಯೂ ಟರ್ನ್ ಮಾಡಿದ್ರೆ ಇನ್ನೂ ತೊಂದರೆ ಆಗಲ್ವಾ ಸರ್ ಪಬ್ಲಿಕ್ಗೆ?
ಹೌದು ಸರ್, ಹೌದು ಸರ್, ತೊಂದರೆ ಆಗುತ್ತೆ. ಹೌದು, ಆಗಲಿ ಬಿಡಿ ಸರ್, ಆಗಲಿ, ಕ್ಲೋಸ್ ಮಾಡ್ತೀರಿ ಬಿಡಿ ಸರ್.
ಹ್ಞೂ. ಈಗ ನೀವು ಅವ್ರಿಗೆ ಲೆಟ್ರ್ ಹಾಕಿರೋದು ಒಂದು ಲೆಟ್ರ್ ಹಾಕಿ ಸರ್.
ನಾವು ಸರಿ ಸರ್,
ನೀವು ಏನು ಸರಿಯಾಗಿ ನನಗೆ ರೆಸ್ಪಾನ್ಸೇ ಮಾಡಿಲ್ಲ ಅಂದರೆ ಹೆಂಗೆ ಸರ್ ನೀವು? ಹಾಂ, ಈಗ ಪಬ್ಲಿಕ್ಸ್ ಹೆಂಗೆ ನನಗೆ ಕಳಿಸಿದ್ರೆ ಗೊತ್ತಾ? ನೀವು ಕಳಿಸ್ತೀನಿ ನೋಡಿರಿ, ನಿಮಗೆ ವಾಟ್ಸಪ್ ಕಳಿಸ್ತೀನಿ ನೋಡಿರಿ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ನೀವು ಅದನ್ನು ಅವ್ರು ನೋಡಿದ್ರೆ ಪುರಸಭೆ ಚೀಫ್ ಆಫೀಸರ್ ಹೇಳಿದ್ರೆ ನೀವು ಹೇಳಿದ್ರೆ ಅಂದ್ಬಿಟ್ಟು ನಾವು ಮಾಡಿದ್ದೀನಿ ಅಂತಾರೆ. ಪೊಲೀಸವ್ರು ಕೇಳಿದ್ರೆ ಅವರಿಬ್ಬರು ಹೇಳಿದ್ದಕ್ಕೆ ನಾವು ಮಾಡಿದ್ದೀನಿ ಅಂತಾರೆ, ಅವರು ನಾವು ಇದು ಮಾಡ್ತಾ ಇದ್ದೀವಿ ಅಂತಾರೆ.
ಇಲ್ಲ ಸರ್, ಖಂಡಿತ ಇಲ್ಲ ಸರ್. ಇಲ್ಲ ಇಲ್ಲ ಸರ್, ನಾವು ಎಲ್ಲಿ ನೀವು ಮಾಡಿ ಅಂತ ನಾ ಎಲ್ಲಿ ಹೇಳಿಲ್ಲ ಸರ್. ನೀವು ಮಾಡಿ ಅಂತ ಎಲ್ಲಿ ಹೇಳಿಲ್ಲ. ನಮ್ಮ ಹತ್ರ ದುಡ್ಡಿಲ್ಲ, ಮತ್ತು ನೀವು ಮಾಡೋದಾದ್ರೆ ಸೇಫ್ಟಿ ಮೆಜರ್ಸ್ ತಗೊಳ್ಳಿ ಅಂತ ಅಷ್ಟೇ ಹೇಳಿದ್ದೀನಿ ಹೊರತು ನಾವು ಅನುಮತಿ ಕೊಡಲಾಗಿದೆ ಅಥವಾ ನಾವು ಕೊಟ್ಟಿದ್ದೀರ ಅಂತ ನಾವು ಎಲ್ಲಿ ಹೇಳಿಲ್ಲ ಸರ್.
ಅಲ್ಲ ಸರ್, ಒಂದು ಪಬ್ಲಿಕ್ ಹೈವೇ ರಸ್ತೆಯಲ್ಲಿ ಒಂದು ಡಿವೈಡರ್ನ ನಿಮ್ಮ ಪರ್ಮಿಷನ್ ಇಲ್ದಿರನ ಹೊಡಿತಾರೆ ಅಂದರೆ ನೀವು ಏನು ಸರ್ ಮಾಡ್ಕೊಂಡಿದ್ದೀರಾ?
ಓಕೆ, ಹೌದು ಹೌದು ಸರ್,
ಈಗ ಅವ್ರ ಅನುಕೂಲಕ್ಕೆ ತಕ್ಕಂಗೆ ಅವ್ರು ಬೇಕಾದ ಬೇಕಾದ ಕಡೆ ಹೊಡ್ಕೊತಾರೆ.
ಹೌದು ಹೌದು ಸರ್, ಆಗಲಿ ಸರ್, ಕ್ಲೋಸ್ ಮಾಡ್ತೀನಿ ಬಿಡಿ ಸರ್.
ಅದಂದ್ರೆ ಕಮರ್ಷಿಯಲ್ ಏರಿಯಾ, ಅವ್ರಿಗೆ ಯಾರಿಗೆ ಅನುಕೂಲ ಆಗಬೇಕೋ ಅಲ್ಲಲ್ಲಿ ಹೊಡ್ಕೊಂಡು ಹೋಗ್ತಾ ಇದ್ರೆ ಏನು ಜನ ಏನಾಗ್ತದೆ ಸರ್?
ಈಗ ಲೆಟ್ರ್ ಬರ್ದಿದ್ದೀರಿ, ಅವ್ರು ಕ್ಲೋಸ್ ಮಾಡಿಸೋದಕ್ಕೆ ಲೆಟ್ರ್ ಬರ್ದಿದ್ದೀರಿ ಸರ್. ಅದು ನೋಡಿಬಿಟ್ಟು ನಾವು ಕ್ರಮ ತಗೊಳ್ತೀವಿ ಸರ್.
ಈಗ ನೋಡ್ರಿ ಎಲ್ಲ ತುಂಬ್ತಾ ಇದ್ದಾರೆ ನೋಡ್ರಿ, ಎಲ್ಲ ತುಂಬಿ ಎಲ್ಲ ಇದು ಮಾಡಿದ್ದಾರೆ. ನಾನು ಗ್ರೂಪಲ್ಲಿ ಹಾಕಿದ್ದೀನಿ ನೋಡ್ರಿ ಅದು.
ಸರಿ ಸರಿ,
ಈಗ ಎಲ್ಲ ಹೊಡೆದ್ಬಿಟ್ಟು ಎಲ್ಲ ಮಣ್ಣೆಲ್ಲ ತುಂಬ್ತಾ ಇದ್ದಾರೆ ಡೆಸ್ಟ್ ತಗೊಬಂದು. ಈಗ ನೀವು ಅಲ್ಲಿ ಚೀಫ್ ಆಫೀಸರ್ಗೆ ಹಾಕಿರೋ ಲೆಟ್ರ್ ಕಳಿಸಿ ಸರ್ ಈಗ ನನಗೆ.
ನೋಡ್ತೀನಿ ಸರ್. ಸರಿ ಸರಿ ಸರ್, ಸರಿ ಸರ್, ಆಯ್ತು ಸರ್, ಆಯ್ತು ಆಯ್ತು.
ಎಷ್ಟೊತ್ತಾಗುತ್ತೆ ಸರ್ ಅದು?
ಈಗ ಇನ್ನೊಂದು ಅರ್ಧ ಸರ್, ಇಲ್ಲಿ ಅಂಬೇಡ್ಕರ್ ಭವನದ ಹತ್ರ ಸಾಹೇಬ್ರು ಬರ್ತಾರೆ ಅಂತೇಳಿ ಕಾಯ್ತಿದ್ದೀನಿ. ಇನ್ಸ್ಪೆಕ್ಷನ್ ಇದೆ, ಅದಕ್ಕೋಸ್ಕರ ನಾನು ಆಫೀಸ್ ಬಿಟ್ಟೆ.
ಹ್ಞೂ ಸರ್, ಈಗ ನನಗೇನು ಕಾಪಿ ವಾಟ್ಸಪ್ಪಲ್ಲಿ ಕಳಿಸಿ. ನೀವೇನು ನಾವೇನು ಬರೋದೇನು ಬೇಕಾಗಿಲ್ಲ ಇದಿಲ್ಲ, ನನಗೆ ವಾಟ್ಸಪ್ ಕಳಿಸಿ. ಈಗ ಏನಾರು ಕೇಳಿದ್ರೆ ನೀವು ಅವ್ರು ಬೀಗ ಹಾಕ್ಕೊಂಡು ಹೋಗವ್ರೆ ಅಂತಾರೆ, ಇವ್ರು ಯಾರೋ ಸಾಹೇಬರು ಬರಬೇಕು ಅಂತಾರೆ.
ಸರಿ ಸರ್, ಇಲ್ಲ ಇಲ್ಲ,
ಅದು ವಾಟ್ಸಪ್ಪಲ್ಲಿ ಇರೋದನ್ನ ಕಳಿಸಿ,
ಸರಿ ಸರ್, ಸರಿ ಸರ್. ನಾವು ಆಫೀಸ್ಗೆ ಫೋನ್ ಮಾಡ್ತೀನಿ ಸರ್, ಆಫೀಸ್ಗೆ ಫೋನ್ ಮಾಡಿ ಕಳಿಸ್ತೀನಿ ಸರ್.
ವಾಟ್ಸಪ್ಪಲ್ಲಿ ಇರೋದನ್ನ ಕಳಿಸಿ ಹೇಳ್ತೀನಿ. ಓ ಹಾಕ್ಬಿಟ್ಟು ಕಳಿಸಿ ಸರ್, ನಾನು ವೆಯ್ಟ್ ಮಾಡ್ತಾ ಇರ್ತೀನಿ, ಕಳಿಸಿ ಅದು.
ವರದಿ Anand Kumar, K99 Kannada news channel, Anekal.